ನಮಸ್ಕಾರ, welcome to ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ದಿನ ಒಂದು ಪ್ರೋಗ್ರಾಮ್ ಮಾಡ್ತಾಯಿದ್ರು ಸೌಜನ್ಯ ಅವಶ್ಯಕ ಇಟ್ಕೊಂಡು ಮಹಾಭಾರತ ಅಂತೇಳಿ ಆರ್ ಕನ್ನಡದಲ್ಲಿ ದಿನ ಒಂದು ಶೋ ಮಾಡ್ತಾಯಿದ್ರು. ನೋಡಿ, ದಿನಕ್ಕೊಬ್ರನ್ನ ಕರಿತಾಯಿದ್ರು. ಈ ಕಡೆಯಿಂದ ಒಂದು ಇಬ್ಬರನ್ನ, ಆ ಕಡೆಯಿಂದ ಒಬ್ರನ್ನ, ಇಬ್ಬರನ್ನ ಹಂಗೆ ಕರಿತಾಯಿದ್ರು. ನೋಡಿ, ಮೊನ್ನೆ ಅಬ್ದುಲ್ ರಜಾಕ್ನು ಮತ್ತು ಹರೀಶ್ ಅವರನ್ನು ಕರೆದಿದ್ರು. ಆ ಕಡೆಯಿಂದ ವಸಂತ ಗಿಳಿಯಾರು ಮತ್ತು ಇನ್ನೊಂದು ಹೆಸರು ನನಗೆ ಗೊತ್ತಿಲ್ಲ, ಅದು ಅವ್ರು ಕರೆದಿದ್ರು. ಏನೆಲ್ಲ ಚರ್ಚೆ ಆಯಿತು, ಗಲಾಟೆ ಆಯಿತು, ಅದೆಲ್ಲ ನೀವೆಲ್ಲ ನೋಡಿರ್ತೀನಿ ಅಂದ್ಕೊಂಡಿದ್ದೀನಿ. ಅದು ಮುಗಿದ ಮೇಲೆ ಮತ್ತೆ ಅವ್ರು ಯಾರೋ ವಸಂತ ಬೋಳಿ ಯಾರೋ ಪಳಿ ಯಾರೋ ಯಾವ ಬಂದಿದ್ದ ಅವ ಏನು ಹೆಸರು ಸರಿ ಗೊತ್ತಿಲ್ಲ, ಹಿರಿಯ ಪತ್ರಕರ್ತ, ಅದ್ರ ಬಗ್ಗೆ ನಮಗೆ ಅಷ್ಟೊಂದು ಐಡಿಯಾ ಇಲ್ಲ. ಅದಾದಮೇಲೆ ಮತ್ತೆ ಇವರು ಬಂದರು, ಯಾರು ನಿನ್ನೆ ಡಾಕ್ಟರ್ ಮಹಾಬಲ ಶೆಟ್ಟಿ, ಅಂದರೆ ಸೌಜನ್ಯ ಹೋರಾಟಗಾರ ಗಿರೀಶ್ ಮಟ್ಟಣ್ಣನವರ ಶತ್ರುನ ಮಿತ್ರನ ನಿಗಂತೂ ಗೊತ್ತಿಲ್ಲ. ಅವ್ರ ಥರ ಅವರು ಶತ್ರು ಥರ ಟ್ರೀಟ್ ಮಾಡ್ತಾ ಇದ್ದಾರೆ. ಅಂದರೆ ನಮಗೆ ಗಿರೀಶ್ ಮಟ್ಟಣ್ಣನ ಕಡೆಯಿಂದ ಜೀವ ಬೆದರಿಕೆ ಅಂತೇಳಿ ಅಂದ್ರಲ್ಲ, ಅದಕ್ಕೋಸ್ಕರ ನಾನು ಶತ್ರು ಥರ ನೋಡ್ತಾ ಇದ್ದಾರೆ ಅಂದ್ಕೊಂಡೆ. ಬಟ್ ಶತ್ರುನ ಮಿತ್ರನೋ ನನಗಂತೂ ಗೊತ್ತಿಲ್ಲ ಸ್ವಾಮಿ. ಗಿರೀಶ್ ಮಟ್ಟಣ್ಣನವರು ಸತ್ಯಾಂಶ ಹೇಳ್ತಿದ್ದಾರೆ, ಅದಕ್ಕೆ ಲೆಕ್ಕ ಕೇಳ್ತಾ ಇದ್ದಾರೆ. 60-70 ಡೆಡ್ ಬಾಡಿ ಅಲ್ಲೆಲ್ಲ ಊತಾಕಿದೆ ಅಂತ ಹೇಳ್ತಿದೆಯಲ್ಲ, ಎಲ್ಲಿ ತೋರಿಸಪ್ಪ ಅಂತ ಕೇಳ್ತಿದ್ದಾನೆ. ಮತ್ತು ನೀನು ಇಲ್ಲೇ 5 ಕಿಲೋಮೀಟ್ರ್ ಇರ್ತಕ್ಕಂಥ ಆಸ್ಪತ್ರೆ ಬಿಟ್ಟು 72 ಕಿಲೋಮೀಟ್ರ್ 76 ಕಿಲೋಮೀಟ್ರ್ ಇರ್ತಕ್ಕಂಥ ಹೆಗ್ಡೆ ಆಸ್ಪತ್ರೆಗೆ ಯಾಕೆ ಕರೆಸ್ಕೊಂಡೆ, ಇಲ್ಲ ಯಾರು ಕಳಿಸಿದ್ರು ಅಲ್ಲಿಗೆ? ಅಲ್ಲಿ ಡೆಡ್ ಬಾಡಿಗಳೆಲ್ಲ ಇಟ್ಕೊಂಡಿದ್ದಲ್ಲ, ಅನಾಥ ಶವಗಳನ್ನು ಅಲ್ಲಿ ಇಟ್ಕೊಂಡಿದ್ದಲ್ಲ, ತಿಂಗ್ಳುಗಟ್ಟಲೆ ವಾರಗಟ್ಟಲೆ, ಕೆಲವೊಂದು ಅವತ್ತಿಂದ ಅವತ್ತೇ ಶಿಥಿಲೀಕರಣದಲ್ಲಿ ಇಟ್ಕೊಂಡಿದ್ದಲ್ಲಪ್ಪ, ಅದಕ್ಕೆ ಬಿಲ್ ಯಾರು ಕೊಟ್ಟರು, ಯಾರು ಪೇ ಮಾಡಿದ್ರು, ಅದ್ರ ಬಗ್ಗೆ ಸ್ವಲ್ಪ ಹೇಳಪ್ಪ ಅಂದರೆ ಅದು ನಿನಗೆ ಜೀವ ಬೆದರಿಕೆ. ಸರಿ ಇದ್ರೆ ಇರ್ಬೋದು. ಯಾಕಂದರೆ ಸೌಜನ್ಯ ಪ್ರಕರಣದಲ್ಲಿ ಡಾಕ್ಟ್ರ್ ಆದಮ್ ಅವರು ನಿಗೂಢವಾಗಿ ಮೇಲಕ್ಕೆ ಹೋಗ್ಬಿಟ್ರು. ಮತ್ತು ಇವು ಕೂಡ ಹಂಗೆ ನಿಗೂಢವಾಗಿ ಹೋಗೋದು ಬೇಡ, Z+ ಸೆಕ್ಯೂರಿಟಿ ಕೊಡಿ, ಬೇಡ ಅಂತ ಹೇಳ್ತಾ ಇಲ್ಲ. ನಮ್ಮ ಸೌಜನ್ಯ ಹೋರಾಟಗಾರರೆಲ್ಲ ಹೇಳ್ತಾ ಇದ್ದಾರೆ, ಅದರಲ್ಲಿ ನಾವು ಕೂಡ ಒಬ್ಬರು ಹೇಳ್ತಾ ಇದ್ದೀವಿ, Z+ ಸೆಕ್ಯೂರಿಟಿ ಕೊಟ್ಟು ಅವ್ರನ್ನ ಕಾಪಾಡ್ಕೋಬೇಕು. ಯಾಕಂದರೆ ಅವರು ಭಾಳ ಭಾಳ ಸಾಧನೆ ಮಾಡಿದ್ದಾರೆ, ದೊಡ್ಡ ಡಾಕ್ಟ್ರು ಅವರು. ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಯಾಕಂದರೆ ನೋಡಿ, ಸಂತೋಷ್ ರಾವ್ ವಿಚಾರದಲ್ಲಿ ಅವ್ರು ಕರೆಕ್ಟಾಗಿ ಹೇಳ್ತಿದ್ದಾರೆ, ಭಾಳ ನಿಯತ್ತಾಗಿ ಹೇಳ್ತಾ ಇದ್ದಾರೆ. ನಾನು ದೇವ್ರ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಅವನೇ ಅಪರಾಧಿ, ಅವನೇ ರೇಪಿಸ್ಟ್ ಅಂತ ಹೇಳ್ತಾ ಇದ್ದಾನೆ. ಅವಾಗ ಅಷ್ಟೊಂದು ಬಲವಾಗಿ ಸಾಕ್ಷಿಗಳಿದ್ದಾವಂಗ ಅವ ಏನ ಹತ್ರ ನನಗಂತೂ ಗೊತ್ತಿಲ್ಲ. ಬಲವಾಗಿ ಸಾಕ್ಷಿಗಳು ಇದ್ದರೆ ಮತ್ತೆ ಸಂತೋಷ್ ರಾವ್ನ ಒಳಗಾಕಲಿ, ತಪ್ಪೇನಿಲ್ಲ. ನಮಗೇನು ಸೌಜನ್ಯ ಅತ್ಯಾಚಾರ ಯಾವನು ಮಾಡಿದನೋ, ಯಾರೆಲ್ಲ ಮಾಡಿದಾರೋ, ಗುಂಪಾಗಿ ಮಾಡಿದಾರೋ, ಒಬ್ದು ಮಾಡಿದಾರೋ ಅವನಿಗೆ ಶಿಕ್ಷೆ ಆಗಬೇಕು. ಈ ಸಂತೋಷ್ ರಾವ್ ಹೊರಗೆ ಬಂದಲ್ಲ, ಅದಕ್ಕೋಸ್ಕರ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಾ ಇರ್ತಕ್ಕಂಥದ್ದು. ಅಂದರೆ ಅವ್ನು ನಿರಪರಾಧಿ ಅಂತ ಕೋರ್ಟ್ ಹೇಳಿದೆ. ಈ ವೈ ನೋಡಿದ್ರೆ ನಾನು ಆಣೆ ಮಾಡಿ ಹೇಳ್ತೀನಿ ಅಂತ ಏನು ಹೇಳ್ತಿದ್ದಾನೆ. ಅದು ಆಣೆ ಪಾಣೆ ಎಲ್ಲ ಕೋರ್ಟ್ ಒಪ್ಪೋದಿಲ್ಲ. ಏನಾದರೂ ನಿನ್ನ ಹತ್ರ ಸಾಕ್ಷ್ಯಾಧಾರಗಳಿದ್ದರೆ ಪ್ರೂವ್ ಮಾಡಿ ಕೋರ್ಟಲ್ಲಿ ಮತ್ತೆ ಅವನ್ನ ಒಳಗಾಕ್ಸೋ ಕೆಲಸ ಮಾಡಪ್ಪ ದಯವಿಟ್ಟು.
ಯಾಕಂದರೆ ಭಾಳ ಭಾಳ ಹೇಳ್ತಾ ಇದೀಯ ನೀನು, ನಿನ್ನ ಹತ್ರ ಬಲವಾದ ಸಾಕ್ಷಿ ಇರ್ಬೋದು ಅಂದ್ಕೊಂಡಿದ್ದೀನಿ. ಇಲ್ದವೋ ಇದಾವೋ ನಮಗಂತೂ ಗೊತ್ತಿಲ್ಲ. ಇದ್ದರೆ ದಯವಿಟ್ಟು ಈ ತಿಂಗಳೊಳಗಡೆ ನ್ಯಾಯ ಕೊಡಿಸಿ. ನಾವು ವರ್ಷ ತಕ್ಕನ ಕೇಳಿದ್ವಿ, ಈ ವರ್ಷದಲ್ಲೇ ನ್ಯಾಯ ಸಿಗುತ್ತೆ ಸೌಜನ್ಯಗೆ ಅಂದ್ಕೊತಿದ್ವಿ. ಆದರೆ ನೀನು ಸಾಕ್ಷಿ ಬಲವಾಗಿದ್ದರೆ ಇದೇ ವಾರದಲ್ಲಿ ಇಲ್ಲ ಇದೇ ತಿಂಗಳಲ್ಲಿ ಒಳಗಾಕ್ಸಪ್ಪ, ನಮ್ಮದೇನು ಅಭ್ಯಂತರ ಇಲ್ಲ. ಯಾಕಂದರೆ ನನ್ನ ಹತ್ರ ಬಲವಾದ ಸಾಕ್ಷಿ ಇದಾವಲ್ಲ, ಸಾಕ್ಷಿ ಬೇಕು ಕೋರ್ಟಿಗೆ ಮೇನು, ಮಾತಿನ ಪ್ರಕಾರ ಏನು ನಡೆಯೋದಿಲ್ಲ. ಹಾಗಾಗಿ ನೋಡಿ, ಹ್ಯಾಂಕರು ಕ್ವಶನ್ ಕೇಳಿದ್ರು ನೋಡಿ, ಹಿಂಗೆಲ್ಲ ಲೂಪ್ ಹೋಲ್ಸ್ ಆಗಿದ್ದಾವೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ ಕೇಳಿದಟ್ಟಿಗೆ ಅವಯ್ಯ ಹೇಳ್ದ, ಏ ಇಲ್ಲ, ನನ್ನ ಹತ್ರ ಕರ್ಕೊಂಬಂದ್ರು ಅವರು. ಕರ್ಕೊಂಬಂದ್ಮೇಲೆ ಅವನ್ನೆಲ್ಲ ಚೆಕ್ ಮಾಡಿದೆ, ಅವನು ಹಸ್ತಲಾಘವ ಮಾಡ್ತಿದ್ದ ಅಂತೆಲ್ಲ ಹೇಳ್ದ. ಕರೆಕ್ಟ್ ತಾನೇಪ್ಪ ನಾನು ಹೇಳ್ತಕ್ಕಂಥದ್ದು? ಹಸ್ತಲಾಘವ ಮಾಡಿದೆ ಅಂತ ಹೇಳ್ದ. ಹಸ್ತಲಾಘವ ಅಂದರೆ ಅದೇ ಚಿನ್ನ ಹೇಳಿದ್ನಲ್ಲ, ಉದಯ ಜೈನು ಜಟ್ಕಾ ಹೊಡಿತಿದ್ದ ಅಂತೇಳಿ, ಅದ್ರ ಪ್ರಕಾರವಾಗಿ ಹಸ್ತಲಾಘವ ಅಂದರೆ ಅದು ಇರ್ಬೋದು ಅಂತ ನನ್ನ ಊಹೆ, ಬಟ್ ಏನಿದೆ ಗೊತ್ತಿಲ್ಲ. ಬಟ್ ಆ ಥರ ಏನಾದರೂ ಹಸ್ತಲಾಘವ ಮಾಡಿದರೆ ಮತ್ತು ಪಿಮೋಸಿಸ್ ಇರ್ತಕ್ಕಂಥ ಕಾಯಿಲೆಯ ವ್ಯಕ್ತಿ ಸಂತೋಷ್ ರಾವ್, ಅವಾಗ ಏನಾದರೂ ಅಲ್ಲಿ ಆ ಪ್ರೈವೇಟ್ ಪಾರ್ಟಲ್ಲಿ ಗಾಯ ಆಗಿರ್ಬೋದು, ಅದನ್ನು ಕೂಡ ಪರಿಗಣನೆ ತಗೋಬೇಕಲ್ಲ. ಅದಕ್ಕೆ ಅದನ್ನು ಸ್ವಲ್ಪ ಯಾವ ಟೈಮಲ್ಲಿ ಆಗಿರ್ತಕ್ಕಂಥ ಗಾಯ, ನೀನು ದೊಡ್ಡ ಡಾಕ್ಟ್ರಲ್ಲಪ್ಪ, ವಿಧಿವಿಜ್ಞಾನ ತಜ್ಞಲ್ಲಪ್ಪ ನೀನು, ಆ ಪಿಮೋಸಿಸ್ ಆಗಿರ್ತಕ್ಕಂಥ ಪೇಷೆಂಟು ಅಂದರೆ ಪಿಮೋಸಿಸ್ ಇರ್ತಕ್ಕಂಥ ಪೇಷೆಂಟಿಗೆ ಹಸ್ತಲಾಘವ ಮಾಡ್ಕೊಂಡಾಗ ಆಗೈತೋ ಇಲ್ಲ ಸೌಜನ್ಯನ ಬಲಾತ್ಕಾರ ಮಾಡೋ ಹೊತ್ತಿನಲ್ಲಿ ಆಗೈತೋ, ಯಾವ ಡೇಟಲ್ಲಿ ಆಗೈತೆ ಅದನ್ನ ಸ್ವಲ್ಪ ಕ್ಲಿಯರ್ ಕಟ್ಟಾಗಿ ಹೇಳ್ಬೇಕಲ್ಲಪ್ಪ ನೀನು. ಆ ಗಾಯಗಳ ಸಮೇತ ಭಾಳ ಇದ್ದಾವೆ, ಎಲ್ಲ ಬೆನ್ನೆಲ್ಲ ಪರ್ಚಿದ್ದಾವೆ ಹಾಗೀಗೆಲ್ಲ ಹೇಳಿದೆ. ಮತ್ತು ಸೌಜನ್ಯ ಏನಾದರೂ ಪರ್ಚಿದ್ರೆ ಮತ್ತು ಅವು ಬಾಡಿ ಮೇಲೆಲ್ಲ ಇರಬೇಕಲ್ಲ DNA, Soujanya DNA ಒಂದು ಶರ್ಟ್ ಮೇಲೆ ಸಿಗಬೇಕಾಗಿತ್ತು, ಯಾಕೆ ಸಿಕ್ಕಿಲ್ಲ? ಸರಿ ಆಯಿತು, ಅದನ್ನೇನೋ ಮಳೆ ಪಳೆ ಅಂತೆಲ್ಲ ಹೇಳಿದೆ. ಸರಿ, ಮಳೆ ಬಂದಿತ್ತು ಅವತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು ಕೂಡ, ಮಳೆ ಬಂದೆಲ್ಲ DNA ಎಲ್ಲ ನಾಶ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಸರಿ, ಮನೆಯಿಂದ ತಗೊಂಬಂದಿರ್ತಕ್ಕಂಥ ಚೀಟಿ ಅಲ್ಲಿತ್ತಲ್ಲ, ಅದನ್ನ ಯಾರು ತಗೊಂಬಂದರು? ಸರಿ, ಆ ಬ್ಯಾಗೆಲ್ಲ ನೆಂದೋಗೈತೆ ಅಂತ ಹೇಳಿದ್ರಲ್ಲ, ನೆಂದೋಗೈತಾ ಹಾಗೆ ಐತಾ? ಅದಕ್ಕೆ ನೀನು ಹೇಳ್ಬೇಕು ನಮಗೆ. ನಮಗಂತೂ ನೆಂದಿಲ್ಲ ಅಂತ ಹೇಳ್ತಿದ್ದಾರೆ ನಮ್ಮ ಸೌಜನ್ಯ ಹೋರಾಟಗಾರಲ್ಲ, ಅಲ್ಲಿ ಬ್ಯಾಗ್ ಯಾವುದು ಒದ್ದೆ ಆಗಿಲ್ಲ, ಆ ಬುಕ್ ಏನಾದರೂ ಒದ್ದೆ ಆದರೆ ಅದರಲ್ಲಿ ಇಂಕ್ ಬಿಡುತ್ತೆ, ಬರೆದಿರೋ ಅಕ್ಷರ ಇಂಕ್ ಬಿಡುತ್ತೆ, ಆ ಥರ ಏನೂ ಆಗಿಲ್ಲ, ಹೆಂಗಿರೋ ಹಂಗೆ ಇದಾವೆ ಅಂತ ಹೇಳ್ತಿದ್ದಾರೆ. ನಮ್ಮ ಹೋರಾಟಗಾರರು ಹೇಳ್ತಕ್ಕಂಥದ್ದು ಸುಳ್ಳು ಅಂದರೆ ಮತ್ತು ನಿಜ ಅಂತೇಳಿ ಪ್ರೂವ್ ಮಾಡ್ಬೇಕಲ್ಲ, ಏ ಎಲ್ಲ ನೆಂದೋಗಿದ್ವು ಅಂತಂದು. ಯಾಕಂದರೆ DNA ನಾಶ ಆಗಿದೆ, ಅದಕ್ಕೋಸ್ಕರ ಹೇಳ್ತಕ್ಕಂಥದ್ದು. ಮತ್ತು ಇವರು ಬರೀತಾರೆ, ಅಯ್ಯೋ ಏನಂತ ಬರೀತಾರೆ, ಅದೇನೋ ಒಳ ಉಡುಪು ಅಲ್ಲೆಲ್ಲಿ ಸಿಕ್ಕಿ ಇಲ್ಲ ಅಂತ. ಅದು ಒಂದಿನ ಎರಡು ದಿನ ಬಿಟ್ಟಾದ್ಮೇಲೆ ಅವ್ರ ಮನೆಯಿಂದ ತಗೊಂಬಂದಿರ್ತಕ್ಕಂಥದ್ದು ಒಳ ಉಡುಪನ್ನೇ ಅಲ್ಲಿ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ರೆ ಅಂತೇಳಿ ರಿಪೋರ್ಟ್ ಹೇಳ್ತಿದ್ದೆ. ನಾನು ಹೇಳ್ತಾ ಇಲ್ಲ, ರಿಪೋರ್ಟ್ ಹೇಳ್ತಾ ಇದ್ದೆ.
ಅದೇ ಉಡುಪು ಏನಾದರೂ ಅವತ್ತು ಸಿಕ್ಕಿದ್ರೆ, ಅವಳು ಹಾಕಿರ್ತಕ್ಕಂಥ ಉಡುಪು ಅವತ್ತೇ ಸಿಕ್ಕಿದ್ರೆ ಅದರಲ್ಲಿ DNA ಸಿಕ್ತಿದ್ವಲ್ಲ, ಅದ್ಯಾಕೆ ಸಿಗಲಿಲ್ಲ? ಸರಿ ಆಯ್ತಪ್ಪ, ಆ ಬಟ್ಟೆ ಮೇಲೆ ಇರ್ತಕ್ಕಂಥ DNA at least ಬರೇ ಒಬ್ಬರು ಫಾರಿನ್ ತಜ್ಞರು ಹೇಳಿದ್ರು ಶುಭಕರ್ ಅಂತೇಳಿ, ಉಸಿರಾಡಿದ ಸಮೇತ ಅಲ್ಲಿ DNA ಸಿಗುತ್ತಂತ. ಅಟ್ಲೀಸ್ಟ್ ಆ ದೇಹದಲ್ಲಿ ಇರ್ತಕ್ಕಂಥ ಬಟ್ಟೆಯಲ್ಲಿ ಒಂದು ಒಂದು ಸ್ವಲ್ಪನಾದರೂ DNA ಸಿಕ್ಕೇ ಸಿಗುತ್ತಂಬ ನಮ್ಮ ಊಹೆಯಪ್ಪ, ನಮಗಂತೂ ಅಷ್ಟು ಗೊತ್ತಿಲ್ಲ, ನೀವು ದೊಡ್ಡ ಡಾಕ್ಟ್ರು, ಅದನ್ನ ಹೇಳ್ಬೇಕು ನೀವು. ಎಲ್ಲ ಮಳೆ ಬಂದು ಕೊಚ್ಕೊಂಡು ಹೋಗ್ಬಿಡ್ತಾ? ಆ ಬುಕ್ ಯಾಕೆ ಕೊಚ್ಕೊಂಡು ಹೋಗಿಲ್ಲ? ಅಲ್ಲಿ ಚೀಟಿ ಬರ್ದಿದ್ರಲ್ಲ, 1 2 3 ಫೋನ್ ನಂಬರ್ ಇದ್ವು, ಅದು ಮನೆಯಲ್ಲಿ ಇರ್ತಕ್ಕಂಥದ್ದನ್ನ ಹರ್ಕೊಂಬಂದು ಇಕ್ಕಿರ್ತಕ್ಕಂಥದ್ದು. ಅಲ್ಲಿ ಯಾರು ಇಕ್ಕಿದ್ರು? ಆ ಪೊಲೀಸ್ ಇಕ್ಕಿರ ಇಲ್ಲ ಯಾರು ಇಕ್ಕಿರ ನನಗಂತೂ ಗೊತ್ತಿಲ್ಲ, ನೀನೇನು ಇಕ್ಕಿರ ನನಗೆ ಗೊತ್ತಿಲ್ಲ, ಬಟ್ ಕ್ಲಾರಿಫಿಕೇಷನ್ ಬೇಕಲ್ಲ. ಅದೇನೋ ಶ್ವಾನದಳ ಬಂತು, ಹಳ್ಳ ದಾಟಕ್ಕಾಗಲ್ಲ ಸಾಕ್ಷಿ ಆಗಿ ಈಗ ಅಂತೇಳಿ ಅದು ಕೂಡ ಹಂಗೆ ಹೋಗ್ಬಿಡ್ತು. ಬೆರಳಚ್ಚು ತಜ್ಞರು ಅಲ್ಲೇನು ಬಂದು ಏನು ವಿಸಿಟ್ ಮಾಡೇ ಇಲ್ಲ. ವಿಸಿಟ್ ಮಾಡಿದಾರೋ ಬಿಟ್ಟಾರೋ ಗೊತ್ತಿಲ್ಲ, ವಿಸಿಟ್ ಮಾಡಿದರೆ ಅಲ್ಲಿ ರಿಪೋರ್ಟಲ್ಲಿ ಇರ್ತಿತ್ತು. ಬಟ್ ಬಂದರು ಹೋದರು, ಅದೇನೋ ಬಾವ ಬಂದರು ಬಾವ ಹೋದರು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರೆ. ಬಾವ ಬಂದ ಬಾವ ಹೋದ ಎಂಬ ಲೆಕ್ಕಾಚಾರದಲ್ಲಿ ಇದ್ದಾರೆ. ಅದ್ರ ಪ್ರಕಾರ ಅದು ಕೂಡ ಅಷ್ಟೊಂದು ನಮಗೆ ಸ್ಪಷ್ಟನೆ ಸಿಗ್ತಾಯಿಲ್ಲ ಅದರಿಂದ. ನೋಡಿ, ಮತ್ತು ಈ ಸೌಜನ್ಯ ಕೇಸಲ್ಲಿ ಅದಕ್ಕೆ ಸ್ವಲ್ಪ ಹಿಂದಕ್ಕೆ ಹೋಗೋಣ, ಒಂದು ವಾರನೋ 15 ದಿನ ಕ್ಲಾರಿಫಿಕೇಷನ್ ಸರಿ ನನಗೆ ಗೊತ್ತೇ ಇಲ್ಲ, ಸ್ವಲ್ಪ ಹಿಂದಕ್ಕೆ ಹೋಗೋಣ. ನೋಡಿ, ಸ್ವಲ್ಪ ಹಿಂದಕ್ಕೆ ಹೋಗೋಣ. ಸೌಜನ್ಯ ಕೇಸು ಆಯ್ತಲ್ಲ, ಅದಕ್ಕಿಂತ ಸ್ವಲ್ಪ ಹಿಂದೆ ಅಂದರೆ ಆ dharmasthaladaಲ್ಲಿ ಒಂದೆರಡು ಕೊಲೆ ಆಗಿದ್ವು, ಜೋಡಿ ಕೊಲೆ, ಆನೆ ಮಾವತ್ತೊಂದು ಯಮನೊಂದು. ಅದು ಕೂಡ ಕೇಸ್ ಏನಾರ ರಿಜಿಸ್ಟ್ರೇಷನ್ ಆಗಿದೆ ಅಂದರೆ ಮರ್ಡರ್ ಫಾರ್ ಗೇನ್ ಅಂತ, ಅಂದರೆ ಸಾಯಿಸಿ ಅಲ್ಲಿ ಕಳ್ತನ ಮಾಡ್ಕೊಂಡು ಹೋಗಿದ್ರಂತ. ಏನು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ? ಬರೀ ಅಲ್ಲಿರ್ತಕ್ಕಂಥದ್ದು ಆಸ್ತಿ ಪತ್ರ ಮಾತ್ರ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಆಯಮ್ಮನ ದುಡ್ಡು ಮುಟ್ಟಿಲ್ಲ, ಅದೆಷ್ಟೋ ಸ್ವಲ್ಪ ಸ್ವಲ್ಪ ಹಣ ಇತ್ತು, ಮತ್ತು ಬಂಗಾರ ಕಿವಿಯಾಗಿರ್ತಕ್ಕಂಥ ಓಲೆ ಅವು ಎಲ್ಲ ಬಂಗಾರ ಕೂಡ ಅಲ್ಲಿ ಇತ್ತು. ಮರ್ಡರ್ ಫಾರ್ ಗೇನ್ ಅಂದರೆ ಅಲ್ಲಿ ಕಳ್ತನ ಮಾಡ್ಕೊಂಡು ಹೋಗ್ಬೇಕಾಗಿದ್ದು ಬಂಗಾರನ ಬಿಟ್ಟು ಆಸ್ತಿ ಪತ್ರನ ಯಾಕೆ ಹೊಡ್ಕೊಂಡು ಹೋದರು? ಇದೊಂದು ಪ್ರಶ್ನೆ ಅಲ್ವಾ? ನಿಮ್ಗೆ ಅನಿಸುತ್ತಾ ಇಲ್ಲ? ಬಂದು ಕಾಮೆಂಟ್ ಸೆಕ್ಷನಲ್ಲಿ ಬಂದು ನೀನೊಬ್ಬನೇ ಕಮ್ಮಿ ಇದ್ದೆ ಮಾತಾಡೋಕ್ಕೆ, ನೀನು ಬಂದು ಮಾತಾಡ್ತಾ ಇದೀಯಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ದೆ. ನೀನು ಮಾತಾಡಪ್ಪ, ನಿನ್ನ ಬೇಡ ಅಂತ ಹೇಳ್ತೀನಿ. ಯಾವ ಉಮೇಶ ಏನೇನೋ ಕಮೆಂಟ್ ಹಾಕ್ತಿದೀಯಾ, ಸರಿ ಆಯಿತು, ನೀನು ಏನೇನೋ ಕಮೆಂಟ್ ಮಾಡ್ಕ, ನಮಗೇನು ತೊಂದರೆ ಇಲ್ಲ. ಬಟ್ ಆಗಿರ್ತಕ್ಕಂಥ ಸತ್ಯಾಂಶ ಸ್ವಲ್ಪ ಹೇಳಪ್ಪ ಜನರಿಗೆ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ನೀನು ಏನೋ ಒಂದು ಮಾತಾಡೋಕೆ ಹೋಗ್ಬೇಡ, ಕಮೆಂಟ್ ಕೆಟ್ಟದಾಗ ಕಮೆಂಟ್ ಮಾತಾಡೋಕೆ ಹೋಗ್ಬೇಡ, ಕೆಟ್ಟದಾಗ ಕಾಮೆಂಟ್ ಮಾಡೋಕ್ಕೆ ಹೋಗ್ಬೇಡ. ಅಲ್ಲಿ ಆಗಿರ್ತಕ್ಕಂಥದ್ದು 12 ಬೇಜಾನಿದ್ದಾವೆ, ಅದ್ರ ಬಗ್ಗೆ ನಿನಗೆ ಗೊತ್ತಿಲ್ಲ ಅಂದರೆ ನಾನು ಕೇಳು, ನಾನು ಹೇಳ್ತೀನಿ. ಇಲ್ಲ ನನಗೆ ಒಂದು ವಾಟ್ಸಪ್ ನಂಬರ್ ಕಳಿಸು, ಅದಕ್ಕೆಲ್ಲ ನಿನ್ನ ವೀರೇಂದ್ರ ಹೆಗ್ಗಡೆ ಕರ್ಮಕಾಂಡ ಎಲ್ಲ ಪ್ರತಿಯೊಂದು ನಿನಗೆ ಬುಕ್ಕ ಸಮೇತ ಹಾಕ್ತೀನಿ, ಪ್ರೂಫ್ ಸಮೇತ. ನಿಮಗೆ ವೀರೇಂದ್ರ ಹೆಗ್ಗಡೆ ಮೇಲೆ ಅಷ್ಟೊಂದು ಭಕ್ತಿ ಇದ್ದರೆ ನಮಗೆ ಭಕ್ತಿ ಇದೆ, ಗೌರವ ಇದೆ, ಆದರೆ ಅಲ್ಲಾಗಿರ್ತಕ್ಕಂಥ ಅನಾಹುತಗಳಿಗೆ ಯಾಕೆ ಅವ್ರನ್ನ ಯಾಕೆ ಕೇಳ್ತಾ ಇಲ್ಲ? ಅದು ನಮ್ಮ ಪ್ರಶ್ನೆ. ನೀನು ಪ್ರಶ್ನೆ ಮಾಡು. ಸರಿ, ನಿನಗೆ ಅಷ್ಟೊಂದು ನಂಬಿಕೆ ಇದ್ದರೆ ಆ ರೆಕಾರ್ಡ್ಸ್ ನೋಡಿ ಆಮೇಲೆ ನೀನು ಹೇಳು, ನಿನ್ನ ಅಭಿಪ್ರಾಯ ಏನಾಗಿರುತ್ತೆ ಅನ್ನೋದು ಅವಾಗ ಗೊತ್ತಾಗುತ್ತೆ. ಆದರೂ ನಾನು ಹಂಗೆ ಇರ್ತೀನಿ ಅಂದರೆ ಇರಪ್ಪ, ನನಗೇನು ತೊಂದರೆ ಇಲ್ಲ. ಅಲ್ಲಾಗಿರ್ತಕ್ಕಂಥ ಹಿಂದೂ ಹೆಣ್ಣು ಮಕ್ಕಳ ಬಗ್ಗೆ, ಗಂಡು ಮಕ್ಕಳ ಬಗ್ಗೆ ಏನನ್ನೇ ಇದೆ, ದಲಿತರ ಮೇಲೆ ದಬ್ಬಾಳಿಕೆ ನಡೆದಿದೋ ಅದ್ರ ಬಗ್ಗೆ ನಾವು ಮಾತ್ರ ಮಾತಾಡ್ತಕ್ಕಂಥದ್ದು. ನಾವು ಯಾರನ್ನಿಲ್ಲ ದ್ವೇಷ ಮಾಡ್ತಾ ಇಲ್ಲ. ಆದರೆ ಮೇನ್ ಇಂಪಾರ್ಟೆಂಟಾಗಿ ನಮ್ಮ ದೈವ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಅದ್ರ ಬಗ್ಗೆ ನಾವು ಮಾತಾಡೋದೇ ಇಲ್ಲ. ಆ ದೈವ ಇರತಟ್ಟಿಗೆ ಎಲ್ಲರ ಬಾಯಲ್ಲಿ ಬಂದು ಮಾತಾಡ್ಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಒಂದು ಷಡ್ಯಂತ್ರ ನಡೀತಿದೆ, ಅದನ್ನು ದಯವಿಟ್ಟು ಹೊರಗಾಕಿ ಅಂಥವ್ರನ್ನು ಶಿಕ್ಷೆ ಕೊಡಿಸಿ ಅಂತ ನಮ್ಮ ಬಾಯಿ ಮುಖಾಂತರ ಹೇಳ್ತಿದೆ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ನಿಮ್ಮ ಬಾಯಿ ಮುಖಾಂತರ ಕೂಡ ಹೇಳಿಸ್ಬೋದು, ಓ ಇಲ್ಲಿ ನಡೆದಿಲ್ಲ ಅಂತೇಳಿ. ಅದಕ್ಕೆ ನಮ್ಮದು ಅಬ್ಜೆಕ್ಷನ್ ಇಲ್ಲ. ಅಲ್ಲಿ ನಡೆದಿಲ್ಲ ಅಂದರೆ ನಡೆದಿಲ್ಲ, ಓಕೆ, ತನಿಖೆ ಮಾಡ್ತಿದೆಯಲ್ಲ, ತನಿಖೆ ಫಲಿತಾಂಶ ಬರೋತ್ತಾಗ ಸುಮ್ಮನಿರು. ನೋಡಿ, ಎಲ್ಲ ತನಿಖೆಯ ಒಂದು ಭಾಗವಾಗಿ ಒಂದು ಕಡೆ ನಡೀತಿತ್ತು, ಈಗೆಲ್ಲ ಎರಡು ಕಡೆ ಸ್ಟಾರ್ಟ್ ಆಗಿದೆ. ಅಂದರೆ ಈಗಲೇ ಎಲ್ಲರ ಕಡೆ ಹೋಗ್ತಾ ಇದೆ ಕೂಟ SIT ಕಡೆಯಿಂದ. ಅದೇನು ನಮ್ಮ ಸತ್ಯಾಂಶ ಬರಲ್ಲಪ್ಪ, ತಪ್ಪು ಮಾಡಬಾರ್ದು, ತಪ್ಪು ಮಾಡದೇ ಇರ್ಬೋದು, ತಪ್ಪು ಮಾಡೇ ಇರ್ಬೋದು, ತಪ್ಪು ಮಾಡದೇ ಇರ್ಬೋದು. ತಪ್ಪು ಮಾಡದೇ ಇದ್ದರೆ ನಮಗೆ ಭಾಳ ಭಾಳ ಸಂತೋಷ. ಆದರೆ ತಪ್ಪು ಮಾಡಿದರೆ ಕಾನೂನಿಗಿಂತ ದೊಡ್ಡವರು ಯಾರಿಲ್ಲ, ಶಿಕ್ಷೆ ಅನುಭವಿಸಲೇಬೇಕು. ಅದು ಯಾರೇ ದೊಡ್ಡರಾಗಿರಲಿ ಸಣ್ಣರಾಗಿರಲಿ. ಸ್ನೇಹಿತರೆ, ನಿಮಗೇನು ಹೇಳಕ್ಕೆ ಬಂದಿದ್ದಲ್ಲ ಆಗಲೇ, ಅದೇ ಯಮುನಾ. ಆ ಯಮುನೊಂದು ಕೇಸಲ್ಲಿ ರೇಪ್ ಆಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. FSL report ಪ್ರಕಾರನೂ DNA test ಮಾಡಿದ್ದಾರೆ, ಆದರೆ ಯಾರಿಗೂ ಮ್ಯಾಚ್ ಆಗಿಲ್ಲ ಸಿ ರಿಪೋರ್ಟು. ನೋಡಿ, ಅಲ್ಲಿ ಕಂಪ್ಲೇಂಟ್ ಕೊಡಬೇಕಾಗಿದ್ದು ಯಾರು? ಆನೆ ಮಾವತ್ನ ಹೆಂಡತಿ, ಮಕ್ಕಳು, ಅವರು ಕುಟುಂಬದಸ್ಥರು ಕೊಡಬೇಕಾಗಿತ್ತು. ಕೊಟ್ಟಿದ್ದು ಯಾರು? ಯಾರ ಮ್ಯಾಗ ಬಲವಾಗಿ ಅನುಮಾನ ಇತ್ತು, ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ಅವ್ರನ್ನ ಕ್ವಶನ್ ಮಾಡ್ತಾಯಿದ್ರು ಅಂಥವರೇ ಇಲ್ಲಿ ಕಂಪ್ಲೇಂಟ್ದಾರಾಗಿದ್ದಾನೆ. ಅದೇ ರಾಜೇಂದ್ರ ರೈ. ನಾನೇನು ಸುಮ್ಮನೆ ನಿಮ್ಮ ಮೇಲೆ ಅಪವಾದ ಹೊರಿಸ್ತಿಲ್ಲ, ಬಟ್ ಅಲ್ಲಿರ್ತಕ್ಕಂಥದ್ದು ಏನು ಹೇಳಿದಲ್ಲ ಸುಂದ್ರಿ, ಆ ಸುಂದ್ರಿ ಹೇಳಿದ ಮಾತನ್ನು ನಾನು ಹೇಳ್ತಕ್ಕಂಥದ್ದು. ಅದನ್ನ ಬಿಟ್ಬಿಟ್ಟು ಮತ್ತೆ ನೀನು ನಮ್ಮ ಮೇಲೆ ಮಾನ ಮೊಕದ್ದಮೆ ಕೇಸನ್ನು ಹಾಕ್ಬಿಡಪ್ಪ ದಯವಿಟ್ಟು, ಆ ಬಡವರು. ಯಾಕಂದ್ರೆ ಅದು ರೆಕಾರ್ಡ್ಸಲ್ಲಿ ಏನಿದೆ ಅದ್ರ ಪ್ರಕಾರ ನಾವು ಹೇಳ್ತಕ್ಕಂಥದ್ದು. ಹಾಂ ನೋಡಿ ಸ್ವಾಮಿ, ಮತ್ತೆ ಆನೆ ಮಾವತ್ತಿನ ಕೇಸು, ಅದರಲ್ಲಿ ಮಳೆ ಬಂದಿದ್ದಿಲ್ಲ. ಯಮುನ ಬಾಡಿಯಲ್ಲಿ DNA ಸಿಕ್ತಿತ್ತು, ಇವ್ರ ಬಾಡಿಯಲ್ಲಿ DNA ಸಿಕ್ತಿತ್ತು. ಬೆರಳಚ್ಚು ತಜ್ಞರು ಬಂದರು, ಹೋದರು. ಬಾವ ಬಂದ, ಬಾವ ಹೋದ, ಇದೇ ಲೆಕ್ಕಾಚಾರನೇ ಸೌಜನ್ಯ ಕೇಸಲ್ಲಿದೆ, ಮತ್ತು ಯಮುನಾ ಕೇಸಲ್ಲೂ ಇದೆ. ಅಲ್ಲಿ ಏನನ್ನ ನಡೀಲ್ಲಪ್ಪ, ಇದೆ ಬಾವ ಬಂದ ಬಾವ ಹೋದ, ಇದೇ ಲೆಕ್ಕಾಚಾರದಲ್ಲಿ ನಡೀತಾ ಇದೆ. ಇಂಥದ್ರ ಬಗ್ಗೆ ಮಾತಾಡಿದ್ರೆ ಅಪಪ್ರಚಾರ ಅಂತೀರ ನೀವು. ನಿಮಗೆ ತಾಕತ್ತಿದ್ರೆ ಒಂದು ವೀಡಿಯೋ ಮಾಡಿ ಬಿಡಪ್ಪ ನೀನು ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ. ಇಲ್ಲ ಒಳ್ಳೇದಾಗಿದೆ, ಒಳ್ಳೇದೇ ಬಿಡಪ್ಪ, ನಮಗೇನು ತೊಂದರೆ ಇಲ್ಲ.
ಅಲ್ಲಂತೂ ಮಹಾಬಲ ಶೆಟ್ಟರು ಹೇಳ್ಬಿಟ್ರು, ಸೌಜನ್ಯ ಕೇಸಲ್ಲಿ ಮಳೆ ಬಂದು ಸಾಕ್ಷ್ಯ ಎಲ್ಲ ನಾಶ ಆಗೋಗ್ಬಿಟ್ಟಿದ್ವು ಹಾಗೆ ಈಗ ಅಂತೇಳಿ. ಇದರಲ್ಲಿ ಯಾರು ಸಾಕ್ಷ್ಯ ನಾಶ ಮಾಡಿದ್ರು ಸ್ವಾಮಿ? ಇದು ಏನು ಅಂತಾರೆ ಇದನ್ನ? ಮೇಲೆ ಯಾರೋ ಒಬ್ಬ ದೊಡ್ಡ ಆಫೀಸರ್ ಬಂತು ತನಿಖೆ ಮಾಡೋ ಅವಶ್ಯಕತೆಯೇ ಇಲ್ಲ. ಸಾಮಾನ್ಯ ಜನರಿಗೆ ಗೊತ್ತಾಗುತ್ತೆ ಇದೆಲ್ಲ ಗಲಾಟೆ ಆಗ್ತಿತ್ತು ಜಾಗಕ್ಕೋಸ್ಕರ. ಈಗೇನು ಅಯೋಧ್ಯೆ ಅತಿಥಿ ಹೋಟ್ಲಾಗೈತಲ್ಲಪ್ಪ, ಆ ಹೋಟ್ಲಿನ ಜಾಗ ಆನೆಮ್ಮ ಅವತ್ತೊಂದು, ಅದು ಹಿಂದ್ಲ ಕಾಲದಲ್ಲೇನೋ ಅವ್ರ ಹೆಸರು ಇರ್ಬೋದು, ಯಾರೋ ವೀರೇಂದ್ರ ಹೆಗ್ಗಡೆ ಅವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಸ್ತಿ ಇರಬಹುದು. ಆದರೆ ಭಾಳ ವರ್ಷಗಳಿಂದ ಅವ್ರ ತಾತನೋ ಅವ್ರ ಮುತ್ತಾತನೋ ಆನೆ ಮಾವತರು ಕೊಟ್ಬಿಟ್ಟಾರೆ. ಆನೆ ಮಾವತರದಲ್ಲೇ ಒಂದು 2-3 ತಲೆಮಾರು ಹೋಗೈತೆ, 3 ತಲೆಮಾರು ಹೋಗಿರ್ಬೋದು ಅಂದ್ಕೊಂಡಿದ್ದೀನಿ. ಅಷ್ಟು ತಲೆಮಾರಿಂದ ಅವರೇ ಕರೆಂಟ್ ಬಿಲ್ಲು ಕಟ್ತಾ ಇದ್ದಾರೆ, ಅವ್ರ ಹೆಸರಿಗೆ ಜಾಗ ಇದೆ, ಎಲ್ಲ ಇದೆ. ಆದರೂ ದಬ್ಬಾಳಿಕೆ ಮಾಡಿ ನೀವು ಬಿಟ್ಟೋಗು ಬಿಟ್ಟೋಗಂತ ಇದ್ದರು. ಇಲ್ಲ, ನಾನು ನಮ್ಮ ತಾತನ ಆಸ್ತಿ, ನಮ್ಮ ಅಪ್ಪನ ಆಸ್ತಿ, ನಮ್ಮದೇ ಇದು, ನಾವು ಇಲ್ಲಿರ್ತಿದ್ವಿ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ಅವರು ಇಲ್ಲ ಜಾಗ ಕೊಡಬೇಕಾಗಿತ್ತು, ಇಲ್ಲಾಂದರೆ ಪ್ರಾಣ ಕೊಡಬೇಕಾಗಿತ್ತು. ಅದರಲ್ಲಿ ಜಾಗ ಕೊಟ್ಟರು, ಪ್ರಾಣನು ಎರಡು ಕೊಟ್ಟರು. ಆದರೆ ನ್ಯಾಯ ಮಾತ್ರ ಯಾರು ಕೊಡದೇ ಇರೋದೇ ಒಂದು ದೊಡ್ಡ ದುರಂತ. ಇದನ್ನ ಕೇಳಿದ್ರೆ ಷಡ್ಯಂತ್ರ. ಈಗ ನೋಡಿ, ಮೇಲ್ನೋಟ ಕಾಣಿಸಲ್ವಾ ಆ ಜಾಗದ ಬಗ್ಗೆ ಗಲಾಟೆ ಆಗ್ತಕ್ಕಂಥದ್ದು, ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಆ ಜಾಗ ಮೊದಲು ಯಾರ ಹೆಸ್ರಿಗಿತ್ತು, ಇವಾಗ ಯಾರ ಹೆಸ್ರಿಗೆ ಹೋಗಿದೆ? ಸಂದೇಶ್ ಅವರೆಲ್ಲ ದಾಖಲಾತಿ ಸಮೇತ ತೋರಿಸ್ತಾ ಇದ್ರಲ್ಲ, ನೀವು ದಾಖಲಾತಿ ನೀವೇ ಚೆಕ್ ಮಾಡಿ ಸ್ವಾಮಿ. ಅಲ್ಲಿ RTI ಹಾಕ್ಕೊಂಡು ನೀವು ದಾಖಲೆ ಚೆಕ್ ಮಾಡಿ, ಗೊತ್ತಾಗಲ್ವಾ ನಿಮಗೆ? ಒಬ್ಬ ಸಣ್ಣ PSI, ಸಣ್ಣ ಪೊಲೀಸ್, ದೊಡ್ಡ ಪೊಲೀಸ್ಗಳು ಬೇಡ, ಸಣ್ಣ ಪೊಲೀಸ್ ಇದನ್ನು ತನಿಖೆ ಮುಗಿಸ್ತಾನೆ. ಆದರೆ ಮುಗ್ಸೋಕ್ಕೆ ಬಿಡ್ತಾ ಇಲ್ಲ, ಅಲ್ಲಿನ ದೊಡ್ಡ ಕುಟುಂಬದವರು ಬಿಡ್ತಾ ಇಲ್ಲ. ಇದು ಗಂಭೀರ ಆರೋಪ. ನಾವೆಲ್ಲ ಮಾಡ್ತಾ ಇರೋದು, ಎಲ್ಲ ಯೂಟ್ಯೂಬರ್ ಮಾಡ್ತಾಯಿದ್ರೆ ಎಲ್ಲ ಊರಿನ ಜನಗಳಿಗೆ ಗೊತ್ತಿದೆ, ಪ್ರತಿಯೊಬ್ಬರಿಗೂ ಗೊತ್ತಿದೆ. ಆದರೆ ಪೊಲೀಸರಿಗೆ ಮಾತ್ರ ಏನೂ ಗೊತ್ತೇ ಇಲ್ಲ. ಅಕ್ಕಿ ಪಿಕ್ಕಿ ಜನಗಳು ಬಂದರು, ಅವರೇ ಕೊಲೆ ಮಾಡಿದ್ರು, ದುಡ್ಡು ತಗೊಂಡೋದ್ರು, ಆಸ್ತಿ ಪತ್ರ ಕೂಡ ಅವರೇ ತಗೊಂಡೋಗ್ಬಿಟ್ರು. ಆಸ್ತಿ ಪತ್ರ ಅವರೇ ತಗೊಂಡು ಹೋಗಿದ್ರೆ ಈಗ ಯಾರ ಹೆಸರಲ್ಲಿದೆ ಆ ಜಾಗ? ಅದನ್ನ ಕ್ವಶನ್ ಮಾಡಬೇಕಲ್ವಾ? ಮರ್ಡರ್ ಫಾರ್ ಅಗೇನ್. ಅವ್ರೇನು ದೋಚ್ಕೊಂಡೋದ್ರು, ಅವ್ರು ಕೂಡ ರೇಪ್ ಮಾಡೋದ್ರ? ನಮಗಂತೂ ಗೊತ್ತಿಲ್ಲ ಸ್ವಾಮಿ, ತನಿಖೆಯಿಂದ ಗೊತ್ತಾಗಲಿ. ಆ ತನಿಖೆ ಅಂತ ಅಲ್ಲೇ ದಿಕ್ಕು ತಪ್ಪಿಸ್ಬಿಟ್ಟಿದ್ದಾರೆ, ಏನೂ ಮಾಡೋಕ್ಕಾಗೋದಿಲ್ಲ. ಈಗ ನಮ್ಮ ಗಿರೀಶ್ ಪಟಾಳ್ ಸರ್ ಮೊನ್ನೆ ಹೇಳಿದರು, ಅದು ಇನ್ನು ಹೈಕೋರ್ಟಲ್ಲಿ ಐತೆ, ಅದು ಇಲ್ಲಿ ವರ್ಗಾವಣೆ ಆದಮೇಲೆ ತನಿಖೆ ಮಾಡ್ತಾರೆ ಅಂತೇಳಿ. ತನಿಖೆ SIT ತನಿಖೆಯನ್ನು ನಿಖರವಾಗಿ ತನಿಖೆ ಮಾಡಿದ್ರೆ ಪಕ್ಕ ಇದಂತೂ 100ಕ್ಕೆ 100% ಸಿಕ್ಕೇ ಸಿಗುತ್ತೆ. ನೋಡಿ, ಅಲ್ಲಿ ಧರ್ಮಸ್ಥಳದ ಪೊಲೀಸ್ ಅಧಿಕಾರಿಗಳು ಏನೆಲ್ಲ ತಪ್ಪು ಮಾಡ್ತಾ ಇದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅಲ್ಲಿ ನೋಡಿ, ಒಂದು ಕೇಸ್ ಆಗಿದೆ, ಈ ಥರ 2 ಡಬಲ್ ಮರ್ಡರ್ ಆಗಿದೆ, ಇಂಥವ್ರ ಮೇಲೆ ಗುಮಾನಿ ಇದೆ, ಅಂಥವ್ರನ್ನ ಅಟ್ಲೀಸ್ಟ್ ಸೌಮ್ಯತೆಗಾದ್ರೂ ಪ್ರಶ್ನೆ ಮಾಡಿದ್ರೆ ಮಾಡಲ್ಲ. ಯಾಕೆ ಮಾಡಲ್ಲ? ದೇವಸ್ಥಾನದಿಂದ ತೀರ್ಥ ಪ್ರಸಾದ ಹೋಗಿದೀಯಾ, ಅನಿಸುತ್ತೆ ಸ್ನೇಹಿತರೆ, ನಮಗೆಲ್ಲ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ನಮಗಂತೂ ಗೊತ್ತಿಲ್ಲ. ನೋಡಿ ಪೊಲೀಸ್ ಸಾಹೇಬ್ರೆ, ನಮ್ಮ ಮಾತಿಂದ ನಿಮಗೇನೋ ಬೇಜಾರಾಗಿದ್ದರೆ ಸಾರಿ, ಬಟ್ ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ನೀವು ಕೂಡ ಜವಾಬ್ದಾರರೇ. ಅಲ್ಲಿ ಕಾರ್ಯನಿರ್ವಹಿಸ್ತಿದ್ದ ಆಗಿನ ಅಧಿಕಾರಿಗಳೇ ಹೊಣೆಗಾರರು. ಯಾಕಂದ್ರೆ ಅಲ್ಲಿ ಕಲ್ಲೆತ್ತಾಕಿರ್ತಕ್ಕಂಥದ್ದು, ರಕ್ತ ಆಗಿರ್ತಕ್ಕಂಥದ್ದು ಪ್ರತಿಯೊಂದು ಅಲ್ಲಿತ್ತು. ಸಂತೋಷ್ ರಾವ್ನ ಫಿಟ್ ಮಾಡೋಕ್ಕೆ ಹೋದ್ರೆ ಅದಾಗಲಿಲ್ಲ, ಅದೇನೋ ಆಗೋಗ್ಬಿಡ್ತು. ಬಟ್ ಯಾರಿಗೆ ಅನುಮಾನ ಇತ್ತು ಅವ್ರ DNA check ಮಾಡ್ಬೋದಾಯ್ತಲ್ಲ. ಅನುಮಾನಾಸ್ಪದವಾಗಿ ಹೇಳ್ತಾ ಇದ್ರಲ್ಲ ಅವರ, ಇಂತಿಂಥವ್ರು ಇರ್ಬೋದು, ಇಂತಿಂಥವ್ರು ಇದ್ದಾರೆ ಅಂತೇಳಿ. ಅವ್ರು DNA check ಮಾಡಿಬಿಟ್ಟು ಸಮಸ್ಯೆ ಇದ್ದಿಲ್ಲಲ್ಲ, ಇಲ್ಲ ಬ್ರೈನ್ ಮ್ಯಾಪಿಂಗ್ ಆದರೂ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ? ಇದಕ್ಕೆ ಆನ್ಸರ್ ಬೇಕಲ್ವಾ? ಇದನ್ನ ಕೇಳಿದ್ರೆ ಷಡ್ಯಂತ್ರನಾ? ಅವ್ರು ಏನೇ ಮಾಡಲಿ ಸುಮ್ಕಿದ್ದು ಬಿಡಬೇಕು ಅಷ್ಟೇ ತಾನೇ. ಇಲ್ಲಿವರೆಗೂ ನಡ್ಕೊಂಡು ಬಂದಿರತಕ್ಕಂಥದ್ದು ನೋಡಿ. ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಬೇಜಾನಿದ್ದಾವೆ, ನಮ್ಮ ಮುಂದಿನ ಎಪಿಸೋಡಲ್ಲಿ ಹಾಕ್ತೀವಿ ನಾಳೆ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಕರ್ನಾಟಕ ಜನತೆಗೆ ಹೃತ್ಪೂರ್ವಕವಾದ ವಂದನೆಗಳು. ಇದೇ ರೀತಿ ನಮ್ಮ ಚಾನಲ್ ಸಪೋರ್ಟ್ ಮಾಡಿ. ನಮಸ್ಕಾರಗಳು.